ಈ ಕ್ಷೇತ್ರದ ಬಗ್ಗೆ ತಿಳಿಸಿಕೊಡುವಂತೆ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ನಮಗೆ ಕಮೆಂಟ್ ಮಾಡ್ತಾರೆ. ಈ ಕ್ಷೇತ್ರಕ್ಕೆ ಬಂದ ಮೇಲೆ ಅಷ್ಟೇ ಈ ಕ್ಷೇತ್ರದ ಶಕ್ತಿ ಏನು, ಪವರ್ ಏನು ಅಂತ ನಮಗೆ ಗೊತ್ತಾಗುತ್ತೆ. ನಿಮ್ಮ ದೇಹದಲ್ಲಿ ದುಷ್ಟ ಶಕ್ತಿಗಳಿದ್ದರೆ ಈ ಜಾಗದಿಂದ ಹೀಗೆ ಹೊರಗೆ ಬರಲು ಸಾಧ್ಯವಿಲ್ಲ. ಈ ಜಾಗ ಇರುವುದಾದರೂ ಎಲ್ಲಿ ಅಂತ ಕೇಳಿದ್ರೆ Kollegal ತಾಲೂಕಿನ Hondarbalu ಗ್ರಾಮದಲ್ಲಿ. ಈ ಗ್ರಾಮದಿಂದ 2 ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೊಡ್ಡ ಬೃಹದಾಕಾರವಾಗಿ ಕಿಲೋಮೀಟರ್ ಗಟ್ಟಲೆ ಬೆಳೆದಿರುವಂತಹ ಬೆಟ್ಟ ಸಿಗುತ್ತೆ. ಈ ಬೆಟ್ಟದ ಮೇಲೆ ಆ ದೇವಸ್ಥಾನವಿದೆ. ಮಲೆ ಮಹದೇಶ್ವರರು ಕೂತ ಸ್ಥಳವಿದೆ. ಅನೇಕ ಗುಹೆಗಳು, ಗವಿಗಳು, ದೇವರ ಮೂರ್ತಿಗಳು, ಅನೇಕ ಪವಾಡಗಳೇ ಅಡಗಿದೆ. ಮೊದಲಿಗೆ ನಾವು ದೂರದಿಂದ ಈ ಕ್ಷೇತ್ರವನ್ನು ನೋಡಿದ ಕ್ಷಣವಿದು. ಮೊದಲಿಗೆ ನಾವು ಈ ಕ್ಷೇತ್ರಕ್ಕೆ ಬಂದಾಗ ನೀವು ಬೈಕ್ನಲ್ಲೇ ಆ ಬೆಟ್ಟದ ಮೇಲಕ್ಕೆ ಹೋಗಬಹುದು ಅಂತ ತಿಳಿಸಿದ್ರು. ಆದರೆ ನಾವು ಬಂದಿರುವುದು ಈ ಜಾಗವನ್ನು ನೋಡಲು. ಮೆಟ್ಟಿಲುಗಳನ್ನು ಏರಿ ಹೋದಾಗ ಮಾತ್ರ ಈ ಜಾಗದ ಎಲ್ಲ ವಿಚಾರಗಳು ತಿಳಿಯುತ್ತೆ ಎಂದು ಆ ಮೆಟ್ಟಿಲುಗಳನ್ನು ಹತ್ತಲು ನಾವು ಹೊರಟೆವು. ಈ ಪ್ರದೇಶದ ವಾಡಿಕೆಯಂತೆ ನಾವು ದೇವರಿಗೆ ಧೂಪವನ್ನು ಹಾಕಿ ಹೊರಟಾಗ ಮೊದಲಿಗೆ ಕಾಣಿಸಿದ್ದೇ ಗಣೇಶನ ಮಂದಿರ. ನಂತರ ಈ ಮೆಟ್ಟಿಲುಗಳನ್ನು ಹತ್ತಿ ಮುಂದಕ್ಕೆ ಹೊರಟೆವು. ಈ ಜಾಗದ ಪಕ್ಕದಲ್ಲಿಯೇ ಇನ್ನೊಂದು ದೇವಸ್ಥಾನವಿದೆ, ಅದು ಗಣಪತಿಯ ದೇವಸ್ಥಾನ.
ಪರಿಸರ ಮಧ್ಯೆ ಇದೆ. ಸೊ ಹತ್ಲಿಕ್ಕೆ ನೋಡ್ಬೋದು ನೀವು ಯಾವ ರೀತಿ ಮೆಟ್ಲಿದೆ ಅಂತ. ಸೊ ನೀವು ತಿಂಗಳಿಗೆ ಒಂದ್ಸಲ ಆದರೂ ಈ ರೀತಿಯ ಜಾಗಗಳಿಗೆ ಬರಬೇಕು. ಅದು ಮೆಟ್ಲನ್ನು ಹತ್ಕೊಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಂತಹ ಪರಿಸರ ಮಧ್ಯೆ ಇರುವಂತಹ ತುಂಬ ಪುರಾತನವಾದಂಥ ಜಾಗ. ಇಲ್ಲಿ ಗವಿ ಇದೆ ನಿಮಗೆ. ಸೊ ನೀವು ನೋಡ್ತಾ ಇರ್ಬೋದು ಗವಿನ. ಸೊ ಇನ್ನೊಂದು ಗವಿ ಇದೆ, ಸುಮಾರು ಶತಮಾನಗಳ ಹಳೆಯ ಗವಿ ಅನ್ಸುತ್ತೆ. ನೋಡ್ತಾ ಇರ್ಬೋದು ಒಳಗಡೆ ಹೋಗ್ಲಿಕ್ಕೆ. ಸೊ ಈಗ ಒಳಗಡೆ ಹೋಗೋ ಪ್ರಯತ್ನ ಸ್ವಲ್ಪ ಕಷ್ಟ. ಒಳಗಡೆ ಏನಿದೆಯೋ ಏನೋ ನೋಡೋಣ ಮುಂದೆ ಬನ್ನಿ ನೋಡೋಣ. ತುಂಬ ದೊಡ್ಡ ಗವಿ ಅನ್ಸುತ್ತೆ ನೋಡಿ.
ಈ ಜಾಗದಲ್ಲಿ ಸುಮಾರು 3 ಗವಿಗಳಿದೆ. ನಿಮಗೆ ಮನೆಯ ರೀತಿಯೇ ಕಾಣಿಸುತ್ತೆ. ಒಳಗಡೆ ಹೋದ್ರೆ ನಂದೀಶ್ವರ.
ನೋಡಿ, ನಮ್ಮ ಸ್ವಾಮಿ ಮನೆದೇವರು ಬಸವಣ್ಣ ಇದ್ದಾರೆ, ಶಿವನ ಸ್ಥಾನದಲ್ಲಿದ್ದಾರೆ. ಸೊ ಎಲ್ಲೇ ಬಂದರೂ ಒಂದು ಕರ್ಪೂರ ಹಚ್ಚಿ ಆ ದೇವ್ರನ್ನ ಬೇಡ್ಕೊಳೋದು ಒಳ್ಳೆಯದು. ಸ್ವಾಮಿ ಮಂಗಳಾರತಿ ಮಾಡಿ. ಹಾಂ ಹಾಂ, ನನ್ನ ಮಗಳು ಮಾಡ್ತಾಳಂತೆ ಒಂದು ಮಂಗಳಾರತಿ, ಅವಳು ಮಾಡ್ತಾಳಂತೆ ನೋಡಿ. ಹಾಂ, ಮಗಳು ಆರತಿ ಮಾಡ್ತಾಳಂತೆ. ಹಾಂ, ಮಾಡಪ್ಪ. ಹಾಂ ಹಾಂ, ಆಯ್ತು ಬಾ ಮಗಳೇ.
ಹೊರಗೆ ಬರ್ತಿದ್ದಂತೆ ಇನ್ನೊಂದು ಗವಿ ಕಾಣಿಸ್ತು. ಒಳಗೆ ಹೋದರೆ ಸಾಧು ಸಂತರು ಉಳ್ಕೊಳ್ಲಿಕ್ಕೆ ಮಾಡಿರುವಂತಹ ಜಾಗ ಇದು. ಅವರು ಹೋಮ ಮಾಡಲಿಕ್ಕೆ, ಅವರು ಪೂಜೆ ಮಾಡಲಿಕ್ಕೆ, ಅವರು ಮಲಗಲಿಕ್ಕೆ ಈ ಜಾಗವನ್ನು ಮಾಡಿದ್ದಾರೆ. ಹಿಂದೆ ಸಾಧು ಸಂತರು ಬಂದು ಈ ಜಾಗಗಳಲ್ಲಿ ಉಳ್ಕೊಂಡು ತಪಸ್ಸನ್ನು ಮಾಡ್ತಾಯಿದ್ರು. ಅಂತಹ ಒಂದು ಜಾಗ ಇದು. ಸಮಯ ಸಿಕ್ಕರೆ ಈ ಜಾಗದಲ್ಲಿ ಕೂತು ಧ್ಯಾನ ಮಾಡುವುದರಿಂದ ಆ ದೇವರ ಸಾಕ್ಷಾತ್ಕಾರ ನಿಮಗೆ ಆಗುತ್ತೆ. ಅಂದರೆ ಸಾಧು ಸಂತರು ಈ ಜಾಗದಲ್ಲಿ ಧ್ಯಾನ ಮಾಡಿರ್ತಾರೆ ಅಂದರೆ ಅವರ ಸ್ವಲ್ಪ ಮಟ್ಟಿಗಾದರೂ ಆ ಒಂದು ಶಕ್ತಿ ಈ ಜಾಗದಲ್ಲಿ ಇರುತ್ತೆ. ಹಾಗಾಗಿ ಈ ಜಾಗಗಳಲ್ಲಿ ಧ್ಯಾನ ಮಾಡೋದು ತುಂಬಾ ಒಳ್ಳೆಯದು. ನೀವು ಈಗ ಕೇಳ್ಬೋದು, ಯಾಕೆ ಈಗ ಆ ಸಾಧು ಸಂತರು ಈ ಜಾಗದಲ್ಲಿ ಇಲ್ಲ ಅಂತ. ಎಲ್ಲಿ ಜನ ಹೆಚ್ಚಾಗಿ ಓಡಾಡಲಿಕ್ಕೆ ಶುರು ಮಾಡ್ತಾರೆ ಆ ಜಾಗದಿಂದ ಆ ಸಾಧು ಸಂತರು ದೂರ ಉಳ್ಕೊಳ್ತಾರೆ. ನಿಜವಾದ ಸಾಧುಗಳು ಸಾಮಾನ್ಯವಾಗಿ ಕಣ್ಣಿಗೆ ಕಾಣಿಸೋದು ಅಪರೂಪ. ಅವರು ಎಲ್ಲೂ ಜನ ನಿಬಿಡ ಪ್ರದೇಶಗಳಲ್ಲಿ ಕೂತು ಧ್ಯಾನ ಮಾಡ್ತಾ ಇದ್ಬಿಡ್ತಾರೆ. ಅವರಿಗೆ ನಮ್ಮಂತೆ ನಿತ್ಯದ ಊಟದ ಚಿಂತೆ ಇರೋದಿಲ್ಲ. ಧ್ಯಾನಕ್ಕೆ ಕೂತರೆ ಎಷ್ಟೋ ದಿನ ನೀರು, ಊಟ ಎಲ್ಲವನ್ನ ಮರೆತು ಧ್ಯಾನದಲ್ಲೇ ಮುಳುಗಿರ್ತಾರೆ. ಮೆಟ್ಟಿಲುಗಳು ಹತ್ತಬೇಕಾದ್ರೆ ಕೆಲವು ಕಡೆ ಕಡಿದಾಗಿರುತ್ತೆ, ಅಲ್ಲಿ ಆಯಾಸ ಹೆಚ್ಚಾಗುತ್ತೆ. ನಂತರ ಮೆಟ್ಟಿಲುಗಳು ನಡೆಯುವಂತೆ ಇರುತ್ತೆ. ಒಂದೇ ಸಮನೆ ಮೆಟ್ಟಿಲುಗಳನ್ನು ಹತ್ತಲಿಕ್ಕೆ ಆಗೋದಿಲ್ಲ. ಎದುಸಿರು ಜಾಸ್ತಿ ಆದಾಗ ಒಮ್ಮೆ ಕೂತು ದಣಿವಾರಿಸಿಕೊಂಡು ಮುಂದೆ ಹೋಗಬೇಕಾಗುತ್ತೆ.
ಸೊ ಎತ್ತರದಲ್ಲಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು ಬಂಡೆ ಹೇಗಿದೆ ಅಂತ ಬಂಡೆಗಳು.
ಈ ಜಾಗದಲ್ಲಿ ಕಾಡು ಪ್ರಾಣಿಗಳ ಸಂಚಾರ ಹೆಚ್ಚಾಗೇ ಇರುತ್ತೆ. ಹೆಚ್ಚಾಗಿ ಇಲ್ಲಿ ಆನೆಗಳು ಓಡಾಡುತ್ತೆ, ಅದರ ಲದ್ದಿ ಕೂಡ ನಿಮಗೆ ಕಾಣಸಿಗುತ್ತೆ.
ನೀವು ಅಲ್ಲಿ ನೋಡ್ತಾ ಇರ್ಬೋದು
ಜೇನುಗಳನ್ನು ನೀವು ನೋಡ್ತಾ ಇರ್ಬೋದು. ಇದು ಬೆಟ್ಟದ ಜೇನು. ಬಿಸಿಲು ಹೆಚ್ಚಾದಂತೆ ಆ ಜೇನು ನೊಣಗಳು ಯಾವ ರೀತಿ ಹಾರ್ತಾ ಇದೆ ಅಂತ. ಈ ಜಾಗದಲ್ಲಿ ತುಂಬ ಹುಷಾರಾಗಿ ನಡೆಯೋದು ಉತ್ತಮ. ಯಾಮಾರಿದ್ರೆ ಸಂಕಟ ಗ್ಯಾರಂಟಿ.
ನನಗೂ ಸುಸ್ತಾಗ್ಬಿಡ್ತಂತೆ ನಡೆದು ನಡೆದು. ನಾನು ನನ್ನ ಮಗಳ ಸ್ವಲ್ಪ ದೂರಕ್ಕೆ ಬಂದರೆ ಬರ್ಬೋದು. ಪಕ್ಕದಲ್ಲೇ ಒಂದು ರೋಡ್ ಇದೆ, ಆ ರೋಡಿಂದ ಬರ್ಬೋದು. ಗಾಡಿಗೆ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ರೋಡು ಅಷ್ಟು ಚೆನ್ನಾಗಿಲ್ಲ ಅಂತೆ. ಸೊ ನಾವು ನಡ್ಕೊಂಡೇ ಬಂದ್ವಿ. ಈಗ ಒಂದು ಅರ್ಧ ಜಾಗ ಹತ್ತಿದ್ದೀವಿ, ಇನ್ನು ಅರ್ಧಕ್ಕೆ ಹೋಗ್ಬೇಕು.
ಯಾಕೆ ಅಂತೀರಾ, ಈ ಜಾಗದಲ್ಲಿ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಕಾಲುಗಳು ಜಾರಿಸುತ್ತೆ ಈ ಬಂಡೆಯ ಮೇಲೆ. ಹಾಗಾಗಿ ನೀವು ಎಚ್ಚರದಿಂದ ಹತ್ತಬೇಕು, ಇಳಿಯಬೇಕು. ಇನ್ನೂ ಅರ್ಧ ಇದೆ, ಹತ್ತಿ ಹತ್ತಿ ಮೇಲಕ್ಕೆ ಹತ್ತಿ ಅಂತ ಹೇಳ್ಬಿಟ್ಟು ಅವರು ಹೋಗ್ತಾ ಇದ್ದಾರೆ. ನಾವು ಹತ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ಕೋತಿಗಳ ಕಾಟ ಇದೆ, ಎಚ್ಚರ ಅಂತಲೂ ಕೂಡ ಹೇಳಿದ್ದಾರೆ. ಕೈಯಲ್ಲಿ ಒಂದು ಕೋಲನ್ನು ಹಿಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆಲ್ರೆಡಿ ನನ್ನ ಮಗಳು ಒಂದು ಕೋಲನ್ನು ಹಿಡ್ಕೊಂಡಿದ್ದಾಳೆ.
ಇನ್ನೂ ಅರ್ಧ ಇದೆ. ಓ, ರೋಡ್ ನೋಡ, ಅದು ಗಾಡೀಲಿ ಬರೋಕ್ಕೆ ಅದು.
ನಾನು ಮೊದಲೇ ಹೇಳಿದಂತೆ ಇಲ್ಲಿ ಮಂಗನ ಕಾಟ ಹೆಚ್ಚಾಗಿದೆ. ಸೊ ನೀವು ಬ್ಯಾಗುಗಳನ್ನು ಎತ್ಕೊಂಡು ಹೋದಾಗ ತುಂಬ ಎಚ್ಚರಿಕೆಯಿಂದ ಬ್ಯಾಗುಗಳನ್ನು ಎತ್ಕೊಂಡು ಹೋಗ್ಬೇಕಾಗುತ್ತೆ. ಅಂದರೆ ಮುಂಭಾಗಕ್ಕೆ ಬ್ಯಾಗನ್ನು ಹಾಕ್ಕೊಂಡ್ರೆ ನಿಮಗೆ ಸೇಫ್ಟಿ. ನಾವು ಬೆಟ್ಟವನ್ನು ಹತ್ಕೊಂಡು ಹೋಗ್ತೀವಿ ಅನ್ನೋರು ಮುಂಜಾನೆ ಹೋಗೋದು ಒಳ್ಳೆಯದು, ಆಯಾಸ ಆಗೋದಿಲ್ಲ. ಮಧ್ಯಾಹ್ನದ ನಂತರ ನೀವು ಹತ್ತೀನಿ ಅಂದರೆ ತುಂಬಾ ಆಯಾಸ ಆಗುತ್ತೆ. ಬೆಟ್ಟ ಹತ್ತೀನಿ ಅನ್ನೋರು ಜೊತೆಯಲ್ಲಿ ಒಂದು ವಾಟರ್ ಬಾಟಲ್, ಸ್ವಲ್ಪ ಉಪ್ಪನ್ನು ಎತ್ಕೊಂಡು ಹೋಗಿ. ಎಲ್ಲಾದರೂ ನಿಮ್ಮ ಮೊಣಕಾಲು ಹಿಡಿದಂತೆ ಅನುಭವ ಆದರೆ ಒಂದು ಕಲ್ಲು ಉಪ್ಪನ್ನು ಬಾಯಲ್ಲಿ ಹಾಕ್ಕೊಳ್ಳಿ. ಮೊಣಕಾಲು ಹಿಡಿದಂತೆ ಅನುಭವ ಆದಾಗ ಅದು ಸಡಿಲವಾಗುತ್ತೆ.
ಅಲ್ಲಿ ಕುತ್ಕ.
ಹತ್ತಬೇಕಾದ್ರೆ ತುಂಬಾ ನಿಮಗೆ ಆಯಾಸ ಆಗುತ್ತೆ. ಎಲ್ಲಿ ನಿಮಗೆ ಆಯಾಸ ಅನಿಸುತ್ತೆ ಸ್ವಲ್ಪ ಕೂತಿದ್ದು ವಿಶ್ರಾಂತಿಯನ್ನು ಪಡೆದು ಮುಂದುವರಿರಿ. ಈ ರೀತಿಯ ಪುಣ್ಯಕ್ಷೇತ್ರಗಳಿಗೆ ಬಂದಾಗ ಮನಸ್ಸೋ ಇಚ್ಛೆ ಆ ಬಂಡೆಗಳ ಮೇಲೆ ಬರೆಯುವುದು ತಪ್ಪಲ್ವಾ?
ಹಬ್ಬ ನಡಿಯಮ್ಮ, ಬಾ ಬಾ ಬಾ. ಹುಷಾರ್, ಮೇಲ್ಗೆಜ್ಜೆ ಹಾಕೋ. ಬಾ ಬಾ ಬಾ. ನೋಡಿ ನೋಡಿ ಮನೆ ಅಲ್ಲಿ ಕುತ್ಕೊಳ್ಳ ನೋಡಿ.
ಅವ್ರು ಹೇಳೋದು ಇಲ್ಲಿಗೆ ಬರ್ತಾ ಇಲ್ಲಿಗೆ ಎಷ್ಟು ಮೇಲೆ ಇದೆ ನೋಡಿ.
ಹಾಗೋ ಹೀಗೋ ಬೆಟ್ಟವನ್ನು ಹತ್ತಿ ಮೇಲೆ ಬಂದ್ಬಿಟ್ವಿ. ದೂರದಲ್ಲಿ ಕಾಣ್ತಿರೋದೇ Kollegal. ಇದು ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಿ. ಒಳಗಡೆ ಒಂದು ನೆಗೆಟಿವ್ ಎನರ್ಜಿ ಇರುವಂತಹ ದೇಹದಿಂದ ಆ ಪ್ರೇತಾತ್ಮವನ್ನು ಹೊರಗಡೆ ಕಳಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಹೊರಗೆ ಇರುವಂತೆ ಆದೇಶ ಆಗಿತ್ತು. ನಂತರ ನಾವು ಒಳಗೆ ಹೋಗ್ತಾ ಇದ್ದೀವಿ. ಮುಂದೆ ನೀವು ಕಾಣುತ್ತಿರುವುದು ಬಸವೇಶ್ವರ ಸ್ವಾಮಿ, ಹಿಂದೆ ಸಿದ್ದೇಶ್ವರ ಸ್ವಾಮಿ. ಈ ಕ್ಷೇತ್ರದ ಹಲವು ವಿಶೇಷತೆಗಳನ್ನು ಒಂದು ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸಿದ್ದೇಶ್ವರ ಬೆಟ್ಟದಲ್ಲಿ ನಡೆದಿರುವಂತಹ ಇನ್ನಷ್ಟು ವಿಸ್ಮಯಕಾರಿ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅಷ್ಟೇ ಅಲ್ಲ, ಈ ಜಾಗದ ವಿಶೇಷತೆ ಏನು, ಈ ಜಾಗದಲ್ಲಿ ನಡೆಯುವಂತಹ ಆ ವಿಸ್ಮಯಕಾರಿ ವಿಷಯವೇನು, ಈ ಸಣ್ಣ ಜಾಗದಿಂದ ಯಾರೆಲ್ಲ ಹೊರಗೆ ಬರುತ್ತಾರೆ, ಯಾರಿಂದ ಹೊರಗೆ ಬರಲು ಸಾಧ್ಯವಿಲ್ಲ, ಎಲ್ಲವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.